ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಏನು ತಿಳಿಸುವುದಂತಂದ್ರೆ, ತುಂಬ ಜನ ಕೇಳಾಕತ್ತಿದ್ರಿ ನೀವು ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಮಾಡ್ತೀರಂತ. ಫುಲ್ ಬ್ಲೌಸ್ ಕೋರ್ಸಿಂದ ಏನದ ಆಗಸ್ಟ್ 20ನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ನಾನು 10ನೇ ತಾರೀಕಿಗೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಈ ಹಬ್ಬ ಅದೆಲ್ಲ ನಡು ಬಂದಿರೋದ್ರಿಂದ ಆಮೇಲೆ ಆಗಸ್ಟ್ 15 ಅದು ಬಂದಿತ್ತು. ಹಿಂಗಾಗಿ ನನಗೊಂದು ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಕೊಡುವಿದ್ದು ಆಗಸ್ಟ್ 15 ಅವೆಲ್ಲ ಮಾಡಿಕೊಂಡು ನಾನು ಆಮೇಲೆ 20ನೇ ತಾರೀಕಿನಿಂದ ನೆಕ್ಸ್ಟ್ ಬ್ಯಾಚನ್ನು ಸ್ಟಾರ್ಟ್ ಮಾಡಬೇಕಂದ್ರೆ 7ನೇ ಬ್ಯಾಚು ಫುಲ್ ಬ್ಲೌಸ್ ಕೋರ್ಸಿಂದು 3 ತಿಂಗಳು 3000 ಫೀಸು ಫುಲ್ ಬ್ಲೌಸ್ ಕೋರ್ಸಿಂದು 20ನೇ ತಾರೀಕು ಅಂದ್ರೆ ಮಂಗಳವಾರ ಬರುತ್ತೆ. ಆಗಸ್ಟ್ 20ನೇ ತಾರೀಕು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿನಿ. ಯಾರೆಲ್ಲ ಜಾಯಿನ್ ಆಗಬೇಕು ಅಂದ್ಕೊಂಡಿರಲ್ಲ ಅದ್ರ ಒಳಗಾಗಿ ನೀವು ಜಾಯಿನ್ ಆಗ್ಬೋದು. 20ನೇ ತಾರೀಕಿನ ಒಳಗಾಗಿ ನೀವು ಪೇ ಮಾಡಿದ್ರಿ ಅಂತಂದ್ರೆ ನಾನು ಗ್ರೂಪ್ ಮಾಡಿ ಗ್ರೂಪಿಗೆ ಜಾಯಿನ್ ಮಾಡಿಕೊಂಡು ಆಮೇಲೆ ಕ್ಲಾಸಸನ್ನು ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಈಗ 6th batches ಅದಾವು. ತುಂಬ ಚೆನ್ನಾಗಿ ಕ್ಲಾಸಸ್ ರನ್ ಆಗಾಕತ್ತಾವು, ತುಂಬ ಚೆನ್ನಾಗಿ ಕಲೀಲಾಕತ್ತಾರೆ ಎಲ್ಲರೂ. ಮತ್ತು ಏನು ಹೇಳ್ಕೊಡ್ತೀರಿ ಅಂತಂದ್ರೆ ಸುಮಾರು ಒಂದು 14ರಿಂದ 15 ತರಹ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಇರ್ತಾವೆ. ಅಂದರೆ ಎಲ್ಲ ಥರ ಬ್ಲೌಸ್ಗಳು ಇರ್ತಾವೆ. ಇದು ಒಂದು ಕೋರ್ಸ್ ನೀವು ಬರೀ 3000 ರೂಪಾಯಿ ಪೇ ಮಾಡಿ ತೊಗೊಂಡ್ರಿ ಅಂತಂದ್ರೆ ಆಲ್ಮೋಸ್ಟ್ ನೀವು ಬ್ಲೌಸ್ ಕೋರ್ಸನ್ನೇ ಮುಗಿಸ್ದಂಗೆ ಆಗ್ತದೆ. ಏನೇನು ಹೇಳ್ಕೊಡ್ತೀನಿ ಅಂತಂದ್ರೆ ಸಾದಾ ಬ್ಲೌಸು, ಕಟೋರಿ, ಆಮೇಲೆ variety one tucks blouse, cross cutting. Cross cutting ಅಂತೂ ತುಂಬ ಜನರಿಗೆ ಗೊತ್ತೇ ಇಲ್ಲ. ಅದು ಏನದ ನಾ ಹೇಳ್ಕೊಟ್ಟಿಂದ ಆವಾಗ ಗೊತ್ತಾಗ್ಯದವ್ರಿಗೆ ಇದು ಒಂಥರ ಬ್ಲೌಸ್ ಇರ್ತೈತೆ ಅಂಥೇಳಿ. ಈ ಥರ ಬ್ಲೌಸ್ಗಳು, ಬೋಟ್ ನೆಕ್, ಹೈ ನೆಕ್ಕು, ಆಮೇಲೆ prince cut blouse, V neck blouse, ಆಮೇಲೆ ಒಂದೊಂದು ಥರ ಸ್ಲೀವ್ಸು ಡಿಸೈನ್ ಮತ್ತು ಒಂದೊಂದು ಥರ ಬ್ಯಾಕ್ ಡಿಸೈನ್. ಯಾವ್ಯಾವ ಪ್ಯಾಟರ್ನ್ ಹೇಳಿರ್ತೀನಿ ಅವಕ್ಕೆಲ್ಲ ಒಂದೊಂದು ಸ್ಲೀವ್ಸ ಮತ್ತು ಒಂದೊಂದು ಬ್ಯಾಕ್ ಡಿಸೈನ್ ಹೇಳಿರ್ತೀನಿ. ತುಂಬ ಬೆನಿಫಿಟ್ ಅದ ಫ್ರೆಂಡ್ಸ್ ಈ ಕ್ಲಾಸಸ್ ನೀವು ತಗೊಳ್ಳೋದ್ರಿಂದ. ಯಾಕಂದ್ರೆ ಮತ್ತೆ ನೆಕ್ಸ್ಟ್ ಬ್ಯಾಚು ತೊಗೊಳ್ಳೋದು ಲೇಟ್ ಆಗ್ತದೆ. ಒಂದು ಬ್ಯಾಚ್ ಮುಗ್ದಿಂದ ಅಥವಾ ಒಂದು ಬ್ಯಾಚ್ ಅರ್ಧ ಆಗಕ್ಕೆ ಬಂದಿಂದನೇ ನಾನು ನೆಕ್ಸ್ಟ್ ಬ್ಯಾಚನ್ನು ಸ್ಟಾರ್ಟ್ ಮಾಡ್ತೀನಿ. ಹಿಂಗಾಗಿ ಈಗ ಏನು ಹೇಳೋದಂತಂದ್ರೆ 10ನೇ ತಾರೀಕಿಗೆ ಸ್ಟಾರ್ಟ್ ಆಗೋದಿತ್ತು, ಬಟ್ ನಾನು ಅದನ್ನು 10 ದಿವಸ ಹೆಚ್ಚಿಗೆ ತೊಗೊಂಡು 20ನೇ ತಾರೀಕಿಗೆ, ಆಗಸ್ಟ್ 20ನೇ ತಾರೀಕಿಗೆ ಫುಲ್ ಬ್ಲೌಸ್ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಆದ್ರೆ ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ. ಯಾಕಂದ್ರೆ ಕಾಲ್ ನಾನು ರಿಸೀವ್ ಮಾಡೋದು ರೇರ್, ಅದು ಫೋನ್ ಸೈಲೆಂಟ್ ಇರ್ತೈತಿ. ಹಿಂಗಾಗಿ ನಾನು ಮೆಸೇಜ್ ಹಾಕಿದ್ರಿ ಅಂದ್ರೆ ಖಂಡಿತ ನೋಡಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಮ್ಮ ಕ್ಲಾಸಿಗೆ ಜಾಯಿನ್ ಆಗೋದಿತ್ತು ಅಂತಂದ್ರೆ ನೀವು ಫೋನ್ಪೇ ನಂಬರ್ ಅದೆಲ್ಲ ನಿಮಗೆ ಡೀಟೇಲ್ಸ್ ಅಲ್ಲೇ ಬಂದಿರ್ತದೆ. ಆ ನಂಬರ್ಗೆ ನೀವು ಪೇ ಮಾಡಿ ಸ್ಕ್ರೀನ್ಶಾಟ್ ಹಾಕಿದ್ರಿ ಅಂತಂದ್ರೆ ನಾನು ಗ್ರೂಪಿಗೆ ಜಾಯಿನ್ ಮಾಡಿಕೊಂಡು ನಿಮ್ಗೆ ಕ್ಲಾಸಸ್ಸನ್ನು ನಾನು ಸ್ಟಾರ್ಟ್ ಮಾಡ್ತೀನಿ ನಿಮ್ಗೆ. ಓಕೆ ಫ್ರೆಂಡ್ಸ್, ಮತ್ತು ಇನ್ನೊಂದು ಏನಂತಂದ್ರೆ 499 ಬ್ಲೌಸ್ ಕೋರ್ಸ್ ಕೂಡ ಸ್ಟಾರ್ಟ್ ಅದ. ಅದಕ್ಕೂ ಕೂಡ ನೀವು ಈ ಸದ್ಯಕ್ಕೆ 3000 ನನಗೆ ಪೇ ಮಾಡೋದು ಆಗಲ್ರಿ ಅಂತಂದ್ರೆ ಬರೀ ನೀವು 4 ಟಕ್ಸ್ ಬ್ಲೌಸಿಗೇನೆ ಅಂದ್ರೆ 28 ಸೈಜಿಂದ 52 ಸೈಜ್ ತನಕನೂ ಪೇಪರ್ ಕಟ್ಟಿಂಗ್ ಬರ್ತೈತಿ. ಒಂದೇನದ ಬಾಡಿ ಮೆಜರ್ಮೆಂಟ್ ತೊಗೊಂಡು ಆ ಬ್ಲೌಸನ್ನು ಯಾವ ರೀತಿ ನನ್ನ ಮೆಥಡ್ ಒಳಗೆ ಕಟ್ಟಿಂಗ ಸ್ಟಿಚಿಂಗ್ ಅಂದ್ರೆ ಮೇನ್ ಫ್ಯಾಬ್ರಿಕ್ ಅಸ್ತ್ರ ಬ್ಲೌಸ್ ಇರ್ತೈತಿ. ಮೇನ್ ಫ್ಯಾಬ್ರಿಕ ಮತ್ತು ಅಸ್ತರ ಯಾವುದನ್ನು ಯಾವ ಥರ ನಾವು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಬೇಕು ಫುಲ್ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಮತ್ತು 28ರಿಂದ 52 ಇಂಚ್ ತನಕ ಫೋರ್ಟೆಕ್ಸ್ ಬ್ಲೌಸಿಂದು ಚಾರ್ಟ್ ಕೊಡ್ತೀನಿ. ಬರೀ ಇದಕ್ಕೆಲ್ಲ ಎಷ್ಟು ರೇಟ್ ಅಂದ್ರೆ 499 ರುಪೀಸ್. ಇದಕ್ಕೂ ಕೂಡ ನೀವು ಜಾಯಿನ್ ಆಗ್ಬೋದು. ಇದು ಈ ಕ್ಲಾಸ್ದಿಂದ ನಿಮ್ಗೆ ತುಂಬ ಬೆನಿಫಿಟ್ ಅದ. ಯಾವುದೇ ಥರ ಫೋರ್ಟೆಕ್ಸ್ ಬ್ಲೌಸ್ ಕೊಟ್ಟರು ಅದನ್ನಂದ್ರೆ ಹೆವಿ ಸೈಜಿಗೆಲ್ಲ ಹೆವಿ ಡೀಪ್ ಬಂದಾಗ, ಹೆವಿ ಚೆಸ್ಟ್ ಸೈಜ್ ಬಂದಾಗ ಯಾವ ರೀತಿ ಕಟಿಂಗ್ ಮಾಡ್ಕೋಬೇಕು ಎಲ್ಲನೂ ಈ ಕ್ಲಾಸಸ್ ಒಳಗೆ 499 ರುಪೀಸ್ ಕ್ಲಾಸಸ್ ಒಳಗೆ ನಾನು ನೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಯಾರೆಲ್ಲ ಜಾಯಿನ್ ಆಗಬೇಕಂದ್ರೆ ಈ ಕ್ಲಾಸಿಗೂ ಕೂಡ ನೀವು ಜಾಯಿನ್ ಆಗ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ 300 rupees only basic dress course, ಇದು ಆಫರ್ ಒಳಗದ ನಿಮಗೆ. ಬರೀ 300 ರೂಪಾಯಿಗೆ ನಿಮ್ಗೆ ಒಂದು ಟಾಪ್ ಮತ್ತು ಪ್ಯಾಂಟ್ ಯಾವ ರೀತಿ ಬಾಡಿ ಮೆಜರ್ಮೆಂಟ್ ಆಯಿತು ಅಥವಾ ರೆಡಿ ಟಾಪ್ ಪ್ಯಾಂಟ್ ಆಯಿತು ಅಳತೆ ತೊಗೊಂಡು ಯಾವ ರೀತಿ ಪರ್ಫೆಕ್ಟಾಗಿ ಯಾವುದೇ ಸೈಜ್ ಕೊಟ್ರು ಕಟ್ಟಿಂಗ ಸ್ಟಿಚಿಂಗ ಮಾಡ್ಬೋದು ಅಂಥೇಳಿ ಈ 6 ವಿಡಿಯೋದಾಗ ನಾನು ನೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಇದಕ್ಕೆ ಬರೀ ಫೀಸ್ 300 ರೂಪಾಯಿ ಮಾತ್ರ. ಇದು ಒಂದು ವಾರ ಅಷ್ಟೇ ನಿಮಗಿರ್ತದೆ. ಮತ್ತು ಇನ್ನೊಂದು 499 ರುಪೀಸ್ ಕ್ಲಾಸ್ ಏನದ ಅದು ಒಂದು ತಿಂಗಳು ಇರ್ತೈತಿ. ಮತ್ತು 3000 ರೂಪಾಯಿ ಫುಲ್ ಬ್ಲೌಸ್ ಕೋರ್ಸ್ ಏನದ 3 ತಿಂಗಳು ಇರ್ತೈತಿ ಫ್ರೆಂಡ್ಸ್. 3 ತಿಂಗಳೊಳಗಾಗಿ ನಾನು ಫುಲ್ ಬ್ಲೌಸ್ ಕೋರ್ಸನ್ನು ನೀಟಾಗಿ ನಿಮ್ಗೆ ಹೇಳ್ಕೊಡ್ತೀನಿ. ಅದುದು ಕೂಡ ನಾನು ಪೇಪರ್ ಒಳಗೆ ನೋಟ್ಸ್ ಅದು ಎಲ್ಲ ಬರ್ಸಿರ್ತೀನಿ, ಅದು ತಕ್ಕಂಗೆ ನೀವು ನೋಟ್ಸನ್ನು ಮಾಡ್ಕೋಬೋದು. ಓಕೆ ಫ್ರೆಂಡ್ಸ, ಈ ಕ್ಲಾಸಿನ ಬಗ್ಗೆ ನಾನು ಆನ್ಲೈನ್ ಕ್ಲಾಸಿನ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಹೇಳೀನಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಆದಲ್ಲ ದಯವಿಟ್ಟು ನೀವು ನಮ್ಮ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.